ಹಾಯ್, ಹಲೋ, ನಮಸ್ಕಾರ. ಇವತ್ತು ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಅವರ ಬರ್ತಡೇ ಇದೆ. ಮೊದಲನೇದಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತು ಡಿ ಬಾಸ್ ಫ್ಯಾನ್ಸ್ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಮಾಡಿ. ಸೊ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಕರ್ನಾಟಕದ ಪ್ರಿಯವಾದ ಒಬ್ಬಟ್ಟನ್ನು ಮಾಡಲು ಹೊರಟಿದ್ದೇವೆ. ಅದಕ್ಕೆ ಮೈದಾ ಹಿಟ್ಟು ತಗೊಂಡು ಕಲಸಿಕೊಂಡಿದ್ದೀವಿ, ಕಲಸಿಕೊಳಕತ್ತಿದ್ದೀವಿ. ಈ ನಮ್ಮನೆ ಹದವಾಗಿ ಕಲಸಿಕೊಂಡು ಒಂದು 5 ನಿಮಿಷ ಮುಚ್ಚಿಡಿ. ಆಗ ಬೇಳೆ, ಬೆಲ್ಲ, ಹಾಗೆಯೇ ಕೊಬ್ಬರಿ ಹಾಕಿರುವ ಮಿಶ್ರಣ ಕ್ಲೀನಾಗಿ ಮಿಕ್ಸಿಂಗ್ ಮಾಡಿ. ಈಗ 5 ನಿಮಿಷ ಮುಚ್ಚಿಡಿ. ಆಮೇಲೆ ಜಾರಿಗೆ ಹಾಕ್ಯಂದು ಕ್ಲೀನ್ ಸಣ್ಣಕ್ಕೆ ರುಬ್ಕೊಂಡು ಇಟ್ಕೊಳ್ಳಿ. ಈ ರೀತಿ ಹದವಾಗಿ ರುಬ್ಕೊಂಡು ಇಟ್ಕೊಳ್ರಿ. ಈ ಹಿಟ್ಟನ್ನು ತೆಗೆದುಕೊಂಡು ಈ ಥರ ಹದವಾಗಿದ್ದಾಗ ಅವಾಗ ಹೋಳಿಗೆ ಮಾಡೋದು ಸರಿಯಾದ ಹದವಾಗಿರುತ್ತದೆ. ಈಗ ಒಬ್ಬಟ್ಟು ಮಾಡುವ ವಿಧಾನ.
ಪ್ರಮಾಣ ತಕ್ಕಷ್ಟು ಹೂರಣವನ್ನು ತುಂಬಿಕೊಂಡು ಉಂಡೆ ಮಾಡಿ ಇಟ್ಕೋಬೇಕು. ಈ ಥರ ಕ್ಲೀನಾಗಿ ತುಂಬಿ ಇಟ್ಕೊಳ್ಳಿ. ಈಗ ಕವರ್ ಹಾಕಿ ಮೇಲೆ ಹಿಂಗೆ ತೀಡಿದರೆ ಹೋಳಿಗೆ ನಮಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ತಿರುವಿ ಕ್ಲೀನಾಗಿ ತೆಳ್ಳಗೆ ಆಗಂಗೆ ತಿರುವಿದ್ರೆ ಒಬ್ಬಟ್ಟು ಕ್ಲೀನಾಗಿ ಒಳಗೆಲ್ಲ ಹೂರಣ ಎಲ್ಲ ಕ್ಲೀನಾಗಿ ಅಳ್ಕೊಳತ್ತೆ. ಗ್ಯಾಸ್ ಹಚ್ಕೊಳೋಣ. ಈಗ 5 ನಿಮಿಷ ಒಂದು ಎಣ್ಣೆ ಹಂಚು ಕಾಯಲಿ. ಈಗ ಕವರ್ ತೆಗೆದು ಈಗ ಬಾಂಡಿಗೆ ಎಣ್ಣೆ ಹಚ್ಕೊಳ್ಳೋಣ. ಭಾಳ ಎಣ್ಣೆ ಹಚ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪನೇ ಹಚ್ಕೊಳ್ಳಿ. ಬಾಂಡಿ ಹಂಚಿಗೆ ಪೂರ್ತಿ ಎಣ್ಣೆ ಹತ್ತಿನಂಗೆ ಹಾಕೊಳ್ಳಿ. ಈಗ ಹಂಚಿನ ಮೇಲೆ ಹಾಕಿ ಉರಿ ಲೋ ಫ್ಲೇಮಲ್ಲೇ ಇರಲಿ. ಈ ಥರ ಕ್ಲೀನಾಗಿ ನಿಧಾನಕ್ಕೆ ಎತ್ಕೋಬೇಕು.
ನೋಡ್ಕೋಬೇಕು, ಮತ್ತು ಇಲ್ಲ ಅಂದ್ರೆ ಹಂಚಿಗೆ ಹಿಡಿಯುತ್ತೆ. ಕ್ಲೀನಾಗಿ ನಿಧಾನಕ್ಕೆ ಬಿಡಿಸ್ಕೊಂಡು ಇದು ಮಾಡ್ಕೋಬೇಕು. ಕ್ಲೀನಾಗಿ ಹದವಾಗಿ ಬೆಂದ ಮೇಲೆ ಇದು ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗ ಈ ಫೋಲ್ಡ್ ಮಾಡಿ ತೆಗೆದು ತಟ್ಟೆಗೆ ಹಾಕಿ ಇಟ್ಕೊಂಡಿದ್ದೀವಿ. ಮತ್ತೆ ಹಾಕಿದ್ದೀವಿ. ಕ್ಲೀನಾಗಿ ನಿಧಾನಕ್ಕೆ ಎತ್ತಬೇಕು ಕವರನ್ನು. ಈಗ ಕ್ಲೀನಾಗಿ ಬೆಂದವೆ ನೋಡ್ಕೊಂಡು ಕ್ಲೀನಾಗಿ ಬಿಡಿಸ್ಕೋಬೇಕು. ಸುತ್ತಲೂ ಬಿಡಿಸ್ಕೊಂಡು ಕ್ಲೀನಾಗಿ ರೆಡಿ ಮಾಡ್ಕೊಂಡ್ರೆ ಬಿಸಿ ಬಿಸಿ ಹೋಳಿಗೆ ರೆಡಿ. ಹೋಳಿಗೆ ತುಪ್ಪದ ಜೊತೆಗೆ ಹಾಕ್ಯಂಡು ತಿಂತಾಯಿದ್ರೆ ಆಹಾ, ಏನು ಸೂಪರಾಗಿರುತ್ತೆ ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.